ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಆಫ್ಟರ್ನೂನ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಷ್ಟೇ ಸಲ ಬರೆದ್ರೂ ಕೂಡ ಟಿ ಇ ಟಿನ ಪಾಸಾಗಿರಲ್ಲ ಅಂಥವ್ರಿಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಮತ್ತು ಟಿ ಇ ಟಿನ ಸ್ಕೋರ್ ಮಾಡ್ಕೊಳೋದು ಕೂಡ ಯಾವ ರೀತಿ, ಏನು ಎತ್ತ ಅಂತ ಈ ವಿಡಿಯೋದಲ್ಲೇ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಒಂದೊಳ್ಳೆ ನೋಟಿಫಿಕೇಷನ್ ಬಂದು ನಿಮ್ಮನ್ನು ತಲುಪುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ, ಓಕೆನಾ? ಸ್ಕ್ರೀನಲ್ಲಿ ಕಾಣಿಸ್ತಿದೆ ಅಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ನೋಡಿ, ಈ ಟೀಚರ್ಸ್ದು ಲೈಫ್ ಹೆಂಗಿರುತ್ತೆ ಅಂದರೆ, ಟಿ ಇ ಟಿ ಪಾಸ್ ಮಾಡ್ಕೊಳಕ್ಕೆ ಒಂದು ತ್ರೀ ಇಯರ್ಸ್ ಕಳೆದು ಬಿಡ್ತಾರೆ. ಆದರೆ ಕೆಲವೊಬ್ಬರು ಮಾತ್ರ ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಮಾಡ್ಕೊತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ತ್ರೀ ಫೋರ್ ಇಯರ್ಸ್ ಅಂದ್ರೂ T E T T E T ಅಂತಲೇ ಸೀರಿಯಸ್ಸಾಗಿ ತೊಗೊಳಲ್ಲ. ಸೊ ಸೀರಿಯಸ್ಸಾಗಿ ತೊಗೊಂಡಲ್ಲೇ ಏನು ಮಾಡ್ತಾರೆ, ಆ ಟಿ ಇ ಟಿಗೆ ಒಂದು ನಾಲ್ಕೈದು ವರ್ಷನ ತಳ್ಳಿಬಿಡ್ತಾರೆ. ಸೊ ಆ ರೀತಿ ಆಗೋದು ಬೇಡ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇರೋದು. ಇನ್ನು ನೀವೇನಾದರೂ ಫಸ್ಟು ಟಿ ಇ ಟಿ ಬರೀತಿದ್ದೀರಾ ಅಂದರೆ, ಸೊ ಏನು ಮಾಡಬೇಕಪ್ಪ, ಓಕೆ, ಯಾವ ರೀತಿ ನಾವು ಪಾಸ್ ಆಗೋದು, ಏನು ಎತ್ತ ಎಲ್ಲದನ್ನು ಕೂಡ ಹೇಳ್ತೀನಿ. ನೀವು ಫಸ್ಟು ಯಾವುದಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕಪ್ಪ ಅಂದರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಕನ್ನಡದಲ್ಲಿ ನೀವು ಆರಾಮಾಗಿ ಸ್ಕೋರ್ ಮಾಡ್ತೀರಾ ಅಂತ ಹೇಳಿ. ನೀವು ಏನೇ ಓದದೇ ಇದ್ದರೂ ಕೂಡ ಆರಾಮಾಗಿ ಸ್ಕೋರ್ ಮಾಡ್ತೀರಾ, ಓಕೆನಾ? ಇಲ್ಲಿ ನೀವು ಅಟ್ಲೀಸ್ಟ್ ತಿಳ್ ಪ್ಯಾಸೇಜ್ ಪ್ಯಾಸೇಜು ಮತ್ತು ಪೊಯಮ್ ಇರುತ್ತೆ, ಅದರಲ್ಲಿ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು, ಓಕೆನಾ? ನೋಡ್ಕೊಂಡು ಪ್ಯಾಸೇಜೆಲ್ಲ ಇರುತ್ತೆ, ಅದಕ್ಕೆ ಆನ್ಸರ್ ಇರುತ್ತೆ, ಆರಾಮಾಗಿ ಸ್ಕೋರ್ ಸ್ಕೋರನ್ನು ಮಾಡ್ತೀರಾ. ಸೊ ಅದು ಓಕೆ. ಅದಾದಮೇಲೆ ಗ್ರಾಮರ್ ಇರುತ್ತೆ. ಗ್ರಾಮರ್ನ ಸ್ವಲ್ಪ ನೀವು ನೋಡ್ಕೋಬೇಕಲ್ವ. ಈಗ ಸಮಾಸಗಳು, ಸಂಧಿಗಳು, ತತ್ಸಮ ತದ್ಭವ ಇವನ್ನ ಸ್ವಲ್ಪ ಗ್ರಾಮರ್ ನೋಡ್ಕೊಳೋದ್ರಿಂದ ನೀವು ಆರಾಮಾಗಿ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇದು ಕನ್ನಡ ಗದ್ಯ ಮತ್ತು ಬದ್ ಪದ್ಯ ಭಾಗ ಮತ್ತು ಗ್ರಾಮರ್ ಇದಿಷ್ಟ ಆಯಿತು. ಇನ್ನು ಮೆಥಡಾಲಜಿಗೆ ಬರೋದಾದರೆ, ಓಕೆನಾ, ಇನ್ನು ಮೆಥಡಾಲಜಿ ಸೊ ಇನ್ನು ಮೆಥಡಾಲಜಿಗೆ ಬರೋದಾದರೆ ನೀವು ಓಬಳೇಶ್ ಗಟ್ಟಿ ಅಂತ ಒಂದು ಬುಕ್ ಇದೆ. ಸೊ ಆ ಬುಕ್ಕು ತುಂಬ ಚೆನ್ನಾಗಿದೆ ಮೆಥಡಾಲಜಿಗೆ, ಕನ್ನಡ ಮೆಥಡಾಲಜಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಆ ಬುಕ್ಕನ್ನು ರೆಫರ್ ಮಾಡೋದ್ರಿಂದ ನೀವು ಈಸಿಯಾಗಿ ಸ್ಕೋರನ್ನು ಮಾಡ್ಬೋದು. ಇಲ್ಲ ನಾವು ಕನ್ನಡ ಮೆಥಡಾಲಜಿ ಹಂಗೆ ಬರುತ್ತೆ ಅನ್ನೋರು, ನೀವು ಯಾರು ಸ್ಕೂಲಲ್ಲಿ ವರ್ಕ್ ಮಾಡ್ತಿರ್ದ ವರ್ಕ್ ಮಾಡ್ತಿರ್ತಾರೋ ಅವರಿಗೆ ಆರಾಮಾಗಿ ಮೆಥಡಾಲಜಿನ ಬರಿಬೋದು. ಇನ್ನು ಇಲ್ಲ ಮೇಡಮ್, ನಮಗೆ ಕನ್ನಡ ಮೆಥಡಾಲಜಿಗೆ ಒಂದು ಒಳ್ಳೆ ಬುಕ್ ಬೇಕು ಅಂದರೆ ಓಬಳೇಶ್ ಗಟ್ಟಿ ಅಂತ ಬುಕ್ಕು ನಮ್ಮ ಹತ್ರನೇ ಇದೆ, ಓಕೆನಾ? Nine six two zero seven two three one six six nine, okay, nine six two zero seven two three one six nine ಈ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಆ ಬುಕ್ಕು ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಬೇಸಿಕ್ಕು ಬೇಸಿಕ್ ಹೋದವರಿಗೆ ಟಿ ಇ ಟಿಗೆ ಯಾವ ಬುಕ್ಕಪ್ಪ ಅಂದರೆ ಲಕ್ಷ್ಮಣ್ ಗಾಡೇಕರ್ ಅವ್ರದ್ದು ಕ್ವಶನ್ ಬ್ಯಾಂಕ್ ಇದೆ. ಅದು ಕೂಡ ಒಂದು ಒಳ್ಳೆ ಬುಕ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ನಾಲ್ಕು ಆಪ್ಷನ್ಗೂ ಕೂಡ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅಲ್ಲಿ ಏನಾಗುತ್ತೆ, ನಿಮಗೆ ಅರ್ಧ ಸಿಲೆಬಸ್ಸು ಕವರ್ ಆಗುತ್ತೆ, ಓಕೆನಾ? ಸೊ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ನಿಮಿಷ.
ಹಾಂ, ಈ ಬುಕ್ಕು ಈ ಬುಕ್ಕನ್ನು ನೀವು ನೋಡ್ಬೋದು. ಇದು ನಾಲ್ಕು ಆಪ್ಷನ್ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ನಾಲ್ಕು ಆಪ್ಷನ್ಗೂ ಕೂಡ ಆನ್ಸರ್ ಇರೋದ್ರಿಂದ ಒನ್ ಟೂ ತ್ರೀ ಫೋರ್ ಆ ಆನ್ಸರ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಈ ನಾಲ್ಕು ಆಪ್ಷನ್ ಕವರ್ ಆಗ್ತವೆ, ಓಕೆನಾ? ಈ ನಾಲ್ಕು ಆಪ್ಷನ್ ಕವರ್ ಆದಾಗ ನೀವು ಈ ಬುಕ್ಕನ್ನು ನಾಲ್ಕು ಆಪ್ಷನ್ನು ಕೂಡ ಓದೋದ್ರಿಂದ, ಒಂದು ಆಪ್ಷನ್ನ ಓದಬಾರ್ದು ನೀವು ಯಾವತ್ತು, ನಾಲ್ಕಕ್ಕೂ ಕೂಡ ಆನ್ಸರ್ನ ಓದೋದ್ರಿಂದ ನಿಮ್ಮದು ಸ್ಟೆಮ್ ಅರ್ಧ ಸಿಲೆಬಸ್ಸು ಕವರ್ ಆಗುತ್ತೆ ಈ ಬುಕ್ಕನ್ನು ಓದೋದ್ರಿಂದ, ಓಕೆನಾ? ಮತ್ತು ನಿಮಗೆ ಯಾವ ಬೇಸಿಸ್ ಮೇಲೆ ಕ್ವಶನ್ ಬರ್ತವೆ ಅಂತ ಹೇಳಿ ನೀವೇ ಏನು ಹಾಕ್ಕೋಬೋದು, ಒಂದು ಬ್ಲೂ ಪ್ರಿಂಟನ್ನು ಹಾಕ್ಕೋಬೋದು. ಇದನ್ನು ರೆಫರ್ ಮಾಡೋದ್ರಿಂದ ಒಂದು ಬ್ಲೂ ಪ್ರಿಂಟನ್ನ ಹಾಕ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಯಾವ ಬೇಸಿಸ್ ಮೇಲೆ ಯಾವುದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಪ್ರತಿಯೊಂದು ಕೂಡ ಇರುತ್ತೆ, ಓಕೆನಾ? ಇನ್ನು ಬರ್ತಾ ಬರ್ತಕ್ಕಂಥ ದಿನಗಳಲ್ಲಿ ಟಿ ಇ ಟಿ ತುಂಬ ಟಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೇಳಿಕೆಗಳ ಮುಖಾಂತರ ಕೇಳ್ತಾ ಇದ್ದಾರೆ, ಇನ್ನು ಕ್ವಶನ್ಸನ್ನೆಲ್ಲ ಹೇಳಿಕೆಗಳ ಮುಖಾಂತರ ಕೇಳ್ತಾ ಇದ್ದಾರೆ. ಇನ್ನು ಬೇಸಿಕ್ ಓದೋರಿಗೆ ಈ ಥರ, ಓಕೆ, ಸೋಷಿಯಲ್ ಅವ್ರಿಗೆ ಈ ಬುಕ್ಕು, ಮತ್ತು ಸೈನ್ಸ್ ಅವ್ರಿಗೂ ಕೂಡ ಒಂದು ಬುಕ್ ಇದೆ, ಓಕೆನಾ? ಅದನ್ನು ಕೂಡ ನಿಮಗೆ ತೋ ಇದು ಶೋ ಆಗುತ್ತೆ ನೋಡಿ. ಇದು ಸೈನ್ಸ್ ಅವ್ರಿಗೆ, ಓಕೆನಾ? ಇದು ಸೈನ್ಸ್ ಅವ್ರಿಗೆ, ಮತ್ತು ಇಂಗ್ಲೀಷ್ ಮೀಡಿಯಮ್ ಅವ್ರಿಗೂ ಕೂಡ ಪೇಪರ್ ಒನ್ ಒನ್ ಟೂಗೆ ಇದೆ. ಇದು ಸೋಷಿಯಲ್ನವ್ರಿಗೆ ಈ ಬುಕ್ಕು. ಅಂದರೆ ಈಗ ಇದರಲ್ಲಿ ಏನಾಗಿರುತ್ತೆ ಅಂದರೆ ಕನ್ನಡ ಕೊಟ್ಟಿರ್ತಾರೆ, ಕನ್ನಡ ಗ್ರಾಮರ್ ಕೊಟ್ಟಿರ್ತಾರೆ, ಕನ್ನಡ ಗ್ರಾಮರ್ ಜೊತೆ ಪೆಡಗಾಗಿ ಕೊಟ್ಟಿರ್ತಾರೆ, ಇಂಗ್ಲೀಷ್ ಗ್ರಾಮರ್ ಕೊಟ್ಟಿರ್ತಾರೆ, ಇಂಗ್ಲೀಷ್ ಪೆಡಗಾಗಿ ಕೊಟ್ಟಿರ್ತಾರೆ, ಸೈಕಾಲಜಿ ಕೊಟ್ಟಿರ್ತಾರೆ, ಮತ್ತು ಸೋಷಿಯಲ್ನು ಕೂಡ ಕೊಟ್ಟಿರ್ತಾರೆ. ಸೊ ಮತ್ತು ಕ್ವಶನ್ ಪೇಪರು ಕೂಡ ಇನ್ಕ್ಲೂಡ್ ಆಗುತ್ತೆ. ನೀವು ಬೇಸಿಕ್ ಓದ್ತೀರಾ ಅಂದರೆ ಲಕ್ಷ್ಮಣ್ ಗಡೇಕರ್ ಬುಕ್ಕು, ಈ ಬುಕ್ಕು ತುಂಬ ಚೆನ್ನಾಗಿದೆ. ಈ ಬುಕ್ಕು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಸೈನ್ಸ್ ಅವ್ರಿಗೆ ಈ ಬುಕ್ಕು, ಈ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇಂಗ್ಲೀಷ್ ಮೀಡಿಯಮ್ನವ್ರಿಗೂ ಕೂಡ ಸ್ಕ್ರೀನಲ್ಲಿ ಏನು ನೋಡ್ತಿದ್ರೋ ಆ ಬುಕ್ಕು ಅವೈಲೇಬಲ್ ಇರುತ್ತೆ. ಇನ್ನು ಇದಾಯಿತು. ಇನ್ನು ನಿಮಗೆ ಮತ್ತೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಲೈಕ್ ಈಗ ಇಂಗ್ಲೀಷ್ ಯಾವ ರೀತಿ ಓದೋದು ಅಂತ. ಇಂಗ್ಲೀಷ್ಗೆ ಬರೋದಾದರೆ, ಓಕೆನಾ, ಇನ್ನು ಇಂಗ್ಲೀಷ್ಗೆ ಬರೋದಾದರೆ ಪ್ಯಾಸೇಜು ಮತ್ತು ಪೊಯಮನ್ನು ಕೊಟ್ಟಿರ್ತಾರೆ. ಈಗ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಿಗೆ ಪಾಪ ಆ ಪ್ಯಾಸೇಜನ್ನು ಕೂಡ ಓದ್ಕೊಳೋದು ಕಷ್ಟ ಇರುತ್ತೆ, ಆ ಪೊಯಮನ್ನು ಕೂಡ ಓದ್ಕೊಳೋದು ಕಷ್ಟ ಇರುತ್ತೆ, ಓಕೆನಾ? ಹಾಗಾಗಿ ಹಳ್ಳಿಗೆ ಯಾರು ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೋ ಅವರಿಗೆ ಸ್ವಲ್ಪ ಇಂಗ್ಲೀಷ್ ಕಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ಇಂಗ್ಲೀಷ್ ಕಷ್ಟ ಅನ್ನೋದ್ರ ಬದಲು ಸ್ವಲ್ಪ ಪ್ಯಾಸೇಜನ್ನು ಓದಿ ಅಲ್ಲಿ ಏನಾದರೂ ಫಿಫ್ಟೀನ್ ಮಾರ್ಕ್ಸಲ್ಲಿ ಅಟ್ಲೀಸ್ಟ್ ಒಂದು ಸೆವೆನ್ ಟೆನ್ ಸೆವೆನ್ ಏಯ್ಟ್ ಆದರೂ ಮಾರ್ಕ್ಸ್ ತೆಗಿಬೋದು ನೀವು, ಓಕೆನಾ? ಪ್ಯಾಸೇಜಲ್ಲಿ ಇದು ಪ್ಯಾಸೇಜ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ಯಾಸೇಜಲ್ಲಿ ಒಂದೊಂದು ಗ್ರಾಮರ್ ಕೊಟ್ಟಿರ್ತಾರೆ, ಆ ಚಿಕ್ಕ ಗ್ರಾಮರಿಂದನೂ ಕೂಡ ನೀವು ಆರಾಮಾಗಿ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇನ್ನು ಪೆಡಗಾಗಿಗೆ ಬಂದರೆ ಒಂದು ಒಳ್ಳೆ ಬುಕ್ ಬರ್ತಾ ಇದೆ, ಆ ಬುಕ್ಕಿಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಓಕೆ, ನಿಮಗೂ ಕೂಡ ಆ ಬುಕ್ಕನ್ನ ಅದು ಬಂದ ತಕ್ಷಣ ಇನ್ನೊಂದು ಒಂದು ಟೂ ಮಂತ್ಸಲ್ಲಿ ಬರುತ್ತೆ, ಒಂದು ಮಂತಲ್ಲಿ ಬರುತ್ತೆ. ಆ ಆ ಬುಕ್ಕನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ ಬುಕ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಂಥ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಇದ್ದರೂ you can understand easily ಅಂತಲೇ ಹೇಳ್ಬೋದು ಇಂಗ್ಲೀಷ್ ಪೆಡಗಾಗಿಗೆ, ಓಕೆನಾ?
ಸೊ ಇಂಗ್ಲೀಷ್ ಪೆಡಗಾಗಿ ಆಯಿತು. ಇನ್ನು ಸೈಕಾಲಜಿ, ಸೈಕಾಲಜಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ, ಓಕೆನಾ, ನೀವು ಸೈಕಾಲಜಿಗೆ ಏನು ಮಾಡಬೇಕು, ಸೈಕಾಲಜಿ ನಾವು ಎಷ್ಟು ನೀವು ಎಷ್ಟೇ ಬರೆದ್ರೂ ಕೂಡ ಅಷ್ಟೇ ಮಾರ್ಕ್ಸ್ ಬರುತ್ತೆ ಅಂತ ಹೇಳಿ ಅಂದ್ಕೊಳಂಗಿಲ್ಲ. ಯಾಕೆ ಅಂದರೆ ಸೈಕಾಲಜಿನ ನೀವು ಒಂದು ಸತಿ ವಾಮದೇವಪ್ಪ ಸರ್ದು ಬ್ಲೂ ಕಲರ್ ಬುಕ್ ಇದೆ, ಓಕೆನಾ, ವಾಮದೇವಪ್ಪ ಸರ್ದು ಬುಕ್ ಇದೆ. ನಾನಿಲ್ಲಿ ಕ್ವಶನ್ ಬ್ಯಾಂಕನ್ನು ಅಪ್ಲೋಡ್ ಮಾಡಿದ್ದೀನಿ. ಇವ್ರದ್ದು ಇದೇ ಬ್ಲೂ ಕಲರ್ದು ಒಂದು ಥಿಯರಿ ಬುಕ್ ಇದೆ, ಆ ಬುಕ್ಕು ಕೂಡ ನಮ್ಮಲ್ಲೇ ಸಿಗುತ್ತೆ, ಓಕೆನಾ. ಆ ಬುಕ್ಕನ್ನು ನೀವೇನು ಮಾಡಬೇಕು, ಒಂದು ಸಲ ಒಂದು ಸಲ ಓದಿ ಮುಗಿಸಿದ್ರೆ ನಿಮಗೆ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಹೆಲ್ಪ್ ಆಗುತ್ತೆ, ಮತ್ತು ಟಿ ಇ ಟಿಗೂ ಕೂಡ ಹೆಲ್ಪ್ ಆಗುತ್ತೆ, ಎರಡಕ್ಕೂ ಕೂಡ ಹೆಲ್ಪ್, ಎಲ್ಲ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತಲ್ವ. ಈಗ ಟೀಚರ್ ಪೋಸ್ಟಿಗೆ ಎಚ್ ಎಸ್ ಟಿ ಆರ್ಗೂ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು, ಸೈಕಾಲಜಿ ಬುಕ್ಕನ್ನು ಒಂದು ಸಲ ಓದಿ ಕಂಪ್ಲೀಟ್ ಮಾಡಿಬಿಡಬೇಕು, ಮುಗಿಸ್ಬಿಡ್ಬೇಕು ಒಂದು ಸಲ. ನೀವು ಒಂದು ಸಲ ಓದಿ ಮುಗಿಸಿದ್ರೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಅದಾದ ನಂತರ ಕ್ವಶನ್ ಬ್ಯಾಂಕನ್ನು ರೆಫರ್ ಮಾಡ್ಬೋದು ನೀವು, ಓಕೆನಾ. ಸೈಕಾಲಜಿ ಈ ರೀತಿ ಮಾಡ್ಬೋದು. ಇನ್ನು ಪೇಪರ್ ಒನ್ನಿಂದು ಕೂಡ ಹೇಳ್ತೀನಿ. ಸೈಕಾಲಜಿ ಇನ್ನು ಸೋಷಿಯಲಿಗೆ ಬಂದರೆ, ಓಕೆನಾ, ಸೋಷಿಯಲಿಗೆ ಬಂದರೆ ಮಂಜುನಾಥ್ ಸರ್ ಅವ್ರದ್ದು ಬುಕ್ ಇದೆ, ಥಿಯರಿ ಬುಕ್ಕು. ಇನ್ನು ರುಕ್ಮಿಣಿ ಅವ್ರದ್ದು ಕೂಡ ಬುಕ್ ಇದೆ. ಇದೇ ಥರ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಏನಿದೆನಾ ಇದೇ ಥರ ಸೋಷಿಯಲ್ ಮತ್ತು ಸೋಷಿಯಲ್ ಬುಕ್ಕು ಕೂಡ ಇದೆ ಅವ್ರದ್ದು. ಇಲ್ಲಿ ನಾನು ಮ್ಯಾಥ್ಸ್ ಆ್ಯಂಡ್ ಸೈನ್ಸನ್ನು ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಬ್ಬರು ಭಾಳ ಮೆಂಬರ್ಸು ಕೇಳ್ತಾಯಿದ್ರು ಮ್ಯಾಥ್ಸ್ ಆ್ಯಂಡ್ ಸೈನ್ಸಿಗೆ ಯಾವುದು ಇಲ್ವಾ ಮೇಡಮ್ ಬುಕ್ಕು ಅಂತ. ನೋಡಿ, ಇದು ಟೆಟ್ಟು ಮತ್ತು ಸಿ ಇ ಟಿಗೆ ಎರಡಕ್ಕೂ ಕೂಡ ಬರುತ್ತೆ, ಓಕೆನಾ. ಇನ್ನು ಸೋಷಿಯಲು ಇದೇ ಥರ ಇರುತ್ತೆ. ಸೋಷಿಯಲ್ಲು ಮಂಜುನಾಥ್ ಸರ್ ಅವ್ರದ್ದು ಬೇಕಾದರೆ ಅವೈಲೇಬಲ್ ಇದೆ. ಈ ಥಿಯರಿ ಕೇಳೋದ್ರಿಂದ ನೀವು ಸೋಷಿಯಲ್ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು. ಅರವತ್ತು ಮಾರ್ಕ್ಸಿಗೆ ಕೇಳ್ತಾರೆ. ಎಷ್ಟು ಮಾರ್ಕ್ಸು? ಸಿಕ್ಸ್ಟಿ ಮಾರ್ಕ್ಸಿಗೆ ಕೇಳ್ತಾರೆ. ಅದರಲ್ಲಿ ಪೆಡಗಾಗಿಗೂ ಪೆಡಗಾಗಿನ ನೀವು ಒಂದು ಟ್ವೆಂಟಿ ಮಾರ್ಕ್ಸ್ ಅಂದ್ಕೊಳ್ಳಿ, ಬೇಡ ಒಂದು ಫಿಫ್ಟೀನ್ ಮಾರ್ಕ್ಸ್ ಅಂದ್ಕೊಳ್ಳಿ. ಈ ಇದಿಷ್ಟು ಮಾರ್ಕ್ಸನ್ನು ನೀವು ಆರಾಮಾಗಿ ತೆಕ್ಕೋಬೋದು. ಓಕೆ, ಸೋಷಿಯಲ್ ಏನೇ ಓದಲಿಲ್ಲ ಅಂದರೂ ಕೂಡ ಇನ್ನು ಟ್ವೆಂಟಿ ಮಾರ್ಕ್ಸು ಪೆಡಗಾಗಿ ಅಂತ ಅಂದ್ಕೊಳ್ಳಿ, ಓಕೆನಾ. ಇನ್ನು ಫಾರ್ಟಿ ಮಾರ್ಕ್ಸ್ ಉಳಿಯುತ್ತೆ ಥಿಯರಿ, ಹಿಸ್ಟ್ರಿ, ಆಮೇಲೆ ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಎಲ್ಲದೂ ಸೇರಿ ನಿಮಗೆ ಫಾರ್ಟಿ ಮಾರ್ಕ್ಸಿಗೆ ಅವನು ಕೊಡ್ತಾನೆ, ಓಕೆನಾ, ಫಾರ್ಟಿ ಮಾರ್ಕ್ಸ್. ಅದರಲ್ಲಿ ನೀವು ಸಮಾಜಶಾಸ್ತ್ರ, ಸಮಾಜಶಾಸ್ತ್ರ ಅಂದರೆ ಒಂದು ಅಬಬ ಅಂದರೆ ಒಂದು ತ್ರೀ ಫೋರ್ ಲೆಸನ್ ಇರುತ್ತಲ್ವ, ಅದನ್ನು ನೀವು ಕವರ್ ಮಾಡ್ಕೋಬೇಕು. ಅರ್ಥಶಾಸ್ತ್ರ ಒಂದು ಮೂರು ನಾಲ್ಕು ಲೆಸನ್ ಇರುತ್ತೆ, ಅದನ್ನು ನೀವು ಕವರ್ ಮಾಡ್ಕೋಬೇಕು, ಓಕೆನಾ. ಇದೆರಡೂ ಕವರ್ ಮಾಡ್ಕೊಂಡ್ರೆ ಸ್ವಲ್ಪ ಮಾರ್ಕ್ಸ್ ಬರುತ್ತೆ, ಓಕೆ, ಈ ಆರಾಮಾಗಿ ಮಾರ್ಕ್ಸ್ ಬರುತ್ತೆ, ಓಕೆ. ಇನ್ನು ಭೂಗೋಳ ಸ್ವಲ್ಪ ಕಷ್ಟ ಅನ್ನೋರು ಅದನ್ನು ಓದಬೇಕು ಸ್ವಲ್ಪ. ಇಲ್ಲ ಮೇಡಮ್ ನನ್ನ ಕೈಯಾಗ ಆಗಲ್ಲ ಅನ್ನೋರು ನೀವು ಇಷ್ಟನ್ನೇ ಚೆನ್ನಾಗಿ ಓದ್ಕೊಳ್ಳಿ. ಈಗ ಭೂಗೋಳನ ನೀವು ಸುಮ್ಮನೆ ಒಂದು ಟೆನ್ ಒಂದು ಸೆವೆನ್ ಕ್ವಶನ್ ಕೊಟ್ಟಿರ್ತಾರೆ ಅಂದರೂ ಕೂಡ ಅದಕ್ಕೆ ಒಂದು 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 ಅಂತ ಹಾಕಿ ಬಂದರೂ ಕೂಡ ಅದರಲ್ಲಿ ಒಂದು ಮೂರಾದರೂ ಸರಿಯಾಗಿರುತ್ತೆ, ಓಕೆನಾ. ಅಂದರೆ ನಾನು ಈ ಇದನ್ನು ಓದಬೇಕು, ಓದಲ್ಲ ಅನ್ನೋರಿಗೆ ಒಬ್ಬೊಬ್ಬರಿಗೆ ಭೂಗೋಳ ಕಷ್ಟ, ಓಕೆನಾ. ಸೊ ಅಂಥವ್ರಿಗೆ ನಾನು ಹೇಳ್ತಾ ಇರೋದು. ಎಲ್ಲರೂ ಕೂಡ ನನಗೆ ಅಂದರೆ ಬುಕ್ಸ್ ತೊಗೊಳೋರು ಕಾಲ್ ಮಾಡ್ತಾರಲ್ವ, ಸೊ ನಮಗೆ ಜಿಯೋಗ್ರಫಿ ಕಷ್ಟ, ನಾವು ಹೆಂಗೆ ಓದೋದು ಅಂತಲೇ ಕೇಳ್ತಾ ಇರ್ತಾರೆ. ಅಂಥವ್ರಿಗೆ ಈ ಸಜೆಷನ್ ಅಂತಲೇ ಹೇಳ್ಬೋದು. ಓಕೆ, ಸೋಷಿಯಲ್ ಮುಗೀತು. ಓಕೆ, ನಿಮ್ಮ ಮ್ಯಾಥ್ಸ್ ಸೈನ್ಸವರು ಅಷ್ಟೇ, ನೀವು ಸೈನ್ಸು ಮತ್ತು ಮ್ಯಾಥ್ಸನ್ನು ನೀಟಾಗಿ ಕವರ್ ಮಾಡಿಕೊಂಡ್ರೆ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಓಕೆ, ನಾನು ಸೋಷಿಯಲ್ ಮೆಥಡಾಲಜಿಗೆ ಏನೇ ಅಂಡಿ ಜೋಗಿ ಅಂತ ಬುಕ್ಕಿದೆ, ಸೊ ಆ ಬುಕ್ಕನ್ನು ತೊಗೊಳ್ಳಿ, ಚೆನ್ನಾಗಿದೆ. ನೀವು ಸೋಷಿಯಲ್ ಮೆಥಡಾಲಜಿನ ಈಸಿಯಾಗಿ ಓದ್ಬೋದು. ಕನ್ನಡ ಮೆಥಡಾಲಜಿಗೆ ಓಬಳೇಶ್ ಕಟ್ಟಿ. ಇದಿಷ್ಟನ್ನು ಮಾಡಿ ಓಕೆ ಆರಾಮಾಗಿ ಸ್ಕೋರ್ ಮಾಡ್ತೀನ. ಅದೇ ರೀತಿ ಸ್ಕ್ರೀನಲ್ಲಿ ಬುಕ್ಗಳು ಕಾಣಿಸ್ತಾ ಇದ್ದಾವೆ ನಿಮಗೆ, ಓಕೆನಾ? ಅಂದರೆ ಇದು ಬೇಸಿಕ್ಕು ಚೆನ್ನಾಗಿ ಬೇಸಿಕ್ ಓದಿ ಅದರಲ್ಲೆಲ್ಲ ಕೊಟ್ಟಿರ್ತಾರೆ. ಇದು ಕೂಡ ಇವೆರಡು ಬುಕ್ ತುಂಬ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ನಿಮಗೊಂದು ಚೆನ್ನಾಗಿ ಐಡಿಯಾ ಸಿಗುತ್ತೆ ಈ ಬುಕ್ಸನ್ನು ಓದೋದ್ರಿಂದ. ಸೈನ್ಸಿಗೆ ಬಂದು ನಿಮಗೇನು ಕಾಣಿಸ್ತಿದೆ, ಇದು ಇಂಗ್ಲೀಷ್ ಮೀಡಿಯಮವ್ರಿಗೆ, ಇದು ಕಲಾ ವಿಭಾಗಕ್ಕೆ ಈ ಬುಕ್ಕು. ಸೊ ಅನ್ನೇ ಇದು ಇದು ನಾನು ಸ್ಕ್ರೀನಲ್ಲಿ ತೋರಿಸ್ತಿರೋ ಬುಕ್ಸ್ ಬಿಟ್ಟು ಬೇರೆ ಎಲ್ಲ ರೀತಿಯ ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಲಕ್ಷ್ಮಣ್ ಗಾಡೇಕರ್ ಅವರದ್ದು ಬುಕ್ಕು ಇದು ನೋಡಿ, ಇದು ರುಕ್ಮಿಣಿ ಅವ್ರದ್ದು, ಇದು ಸೋಷಿಯಲ್ ಕೂಡ ಇದೆ, ಇದು ಈ ರೀತಿ ಬುಕ್ಕು. ಮತ್ತು ಮ್ಯಾಥ್ಸ್ ಮತ್ತು ಸೈನ್ಸು ಕೂಡ ಇದೆ. ಇದು ಇಂಗ್ಲೀಷ್ ಮೀಡಿಯಮು ಪೇಪರ್ ಒನ್ ಮತ್ತು ಟು. ಇನ್ನು ಒನ್ ಟು ಫಿಫ್ತ್ ಅವ್ರಿಗೆ, ಈಗ ಸಿಕ್ಸ್ ಟು ಏಯ್ಟ್ ನಾನು ಹೇಳಿರ್ತಕ್ಕಂಥದ್ದು. ಇನ್ನು ಒನ್ ಟು ಫಿಫ್ತ್ ಅವ್ರಿಗೆ ಸೊ ಈ ಬುಕ್ಕು ನೋಡಿ, ಪ್ರಮಿ ಲೈಕ್ ಒನ್ ಟು ಫಿಫ್ತು ನೋಡಿ. ಒಬ್ಬರು ಕಮೆಂಟ್ ಮಾಡಿದ್ರು, ಮ್ಯಾಮ್ ಮ್ಯಾಮ್ ಬುಕ್ ತುಂಬ ಚೆನ್ನಾಗಿದೆ ಮ್ಯಾಮ್, ತುಂಬ thank you ಅಂತ ಹೇಳಿ ಈ ಬುಕ್ಕನ್ನು ತರಿಸ್ಕೊಂಡಿದ್ರು ಅವರು. ಬ she satisfied V ಈ ಬುಕ್ಕಿಗೆ ಅವರು ಸ್ಯಾಟಿಸ್ಫೈಡ್ ಆಗಿದ್ದಾರೆ, ಓದಿ ಅಂತ ನಾ ಹೇಳಿ ಹೇಳಿದ್ದಾರೆ. ಓಕೆನಾ? ಇನ್ನು ಪೇಪರ್ ಒನ್ನಿಗೂ ಕೂಡ ಇದೇ ರೀತಿ ಬೇರೆ ಬುಕ್ಸ್ ಇದ್ದಾವೆ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಯಾವುದಾದ್ರೂ ಬುಕ್ ಬೇಕು ಅಂದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿ ಆಗಿರುತ್ತೆ. ಸ್ಕ್ರೀನಲ್ಲಿ ನೋಡ್ತಿದ್ದೀರಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆನ್ಲೈನ್ ಕೋರ್ಸ್ ಕೂಡ ಇರುತ್ತೆ, ಬೇಕಾದರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಆನ್ಲೈನ್ ಕೋರ್ಸಲ್ಲಿ ಏನಿರುತ್ತೆ ಅಂದರೆ ಸ ಕನ್ನಡ ಸೈಕಲ್ ಅಂದರೆ ತುಂಬ ಜನ ಆದರೆ ಆನ್ಲೈನ್ ಕೋರ್ಸನ್ನು ಮಾಡ್ತೀವಿ, ಓಕೆನಾ? ಈಗ ಒಬ್ಬರಿಗೆ ಇಬ್ಬರಿಗೆ ಮೂವರಿಗೆ ನಾಲ್ವರಿಗೆ ಐದು ಜನಕ್ಕೆ ಮಾಡೋಕ್ಕಾಗಲ್ಲ. ಓಕೆ, ತುಂಬ ಜನ ಆದರೆ ಮಾಡ್ಬೋದು. ಈಗ ಅದರಲ್ಲಿ ಏನೇನು ಇರುತ್ತೆ ಅಂದರೆ Kannada, English, psychology, sociology. Maths science ಅವ್ರಿಗೆ ನಾವು ಮಾಡಲ್ಲ, ಅವರಿಗೆ ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿನ ಮುಗಿಸ್ಕೊಡ್ಬೋದು ಅಷ್ಟೇ ಮ್ಯಾಥ್ಸ್ ಸೈನ್ಸ್ ಅವ್ರಿಗೆ. ಇನ್ನು ನಾವು ಹೇಳಿದ್ವಲ್ಲ ಕನ್ನಡ, ಇಂಗ್ಲೀಷ್, ಸೈಕಾಲಜಿ, ಸೋಷಿಯಾಲಜಿ ಮತ್ತು ಟೆಸ್ಟ್ ಇರುತ್ತೆ ನಿಮಗೆ, ಈ ರೀತಿ ಇರುತ್ತೆ. ಸೊ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗಿ, ತುಂಬ ಚೆನ್ನಾಗಿರುತ್ತೆ ಕ್ಲಾಸು. ಅದ್ರ ಬಗ್ಗೆ ಯಾವುದೇ ರೀತಿಯ ಡೌಟ್ ಬೇಡ. ಸೋಷಿಯಲ್ನವ್ರಿಗೆ ಈ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.